ಎಷ್ಟು ಹುಡ್ಕು ನನ್ನ ಹಸ ತೀರ್ಸೋದಲ್ಲಪ್ಪ, ಎಷ್ಟು ಹುಡ್ಕಿದ್ರು ಸಿಗ್ತಾನೆ ಇಲ್ವಲ್ಲಪ್ಪ. ಏನಪ್ಪ ಮಾಡೋದು ಇವಾಗ? ಹೆಂಗೋ ಹಾಲ್ ಕರ್ಕೊಂಡು ಬೆಣ್ಣೆ ಮಾರ್ಕೊಂಡು ಜೀವನ ಮಾಡ್ತಿದ್ದೆ. ಊರ್ ತುಂಬ ಬೇರೆ ಸಾಲ ಮಾಡ್ಕೊ ತಿರ್ಗಾಡ್ಬಿಟ್ಟಿವ್ನಿ. ಏನಪ್ಪ ಮಾಡೋದು ಇವಾಗ? ನನ್ನ ಹಸ ಎಷ್ಟು ಹುಡ್ಕಿದ್ರು ಸಿಗ್ತಾ ಇಲ್ವಲ್ಲ. ಇಲ್ಲಿ ಯಾರೋ ಒಬ್ರು ಜ್ಯೋತಿ ಇದ್ದಾರಂತೆ, ಹೋಗಿ ಕೇಳ್ಕೊ ಬರ್ತೀನಿ. ನನ್ನ ಹಸ ಸಿಕ್ಕಿದ್ರು ಸಿಕ್ಬೋದು ಕಣಪ್ಪ.
ನಾನು ಶ್ರೀ ಪ್ರಶಾಂತಾನಂದ ಸ್ವಾಮಿ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ನಾನು ಬ್ರಹ್ಮಚರ್ಯ ಸ್ವೀಕರಿಸಿ ನಂತರ ನನ್ನ ಗುರುಗಳಿಂದ ಸನ್ಯಾಸತ್ವವನ್ನು ಸ್ವೀಕರಿಸಿದೆ. ಆದರೇನು ಪ್ರಯೋಜನ? ಈ ಒಳಗಿನ ಅಂತರ್ಯವನ್ನು ಅರಿಯದೆ, ಹೊರಗಿನ ಈ ಕಾಮನೆಗಳನ್ನು ಅನುಭವಿಸದೆ ಒದ್ದಾಡುತ್ತಿದ್ದೇನೆ. ಇಲ್ಲಿ ಯಾರೋ ಮಹಾತ್ಮರು ಇದ್ದಾರಂತೆ, ಈ ಒಳಗಿನ ಅಂತರ್ಯವನ್ನು ಅರಿತು ನನಗೆ ಪರಿಹಾರ ನೀಡುವರೆಂದು ತಿಳಿದು ಬಂದಿದ್ದೇನೆ. ನೋಡೋಣ, ಇವರಿಂದೇನಾದರೂ ನನ್ನ ಜನ್ಮ ಸಾರ್ಥಕವಾಗಬಹುದೇನು.
ಹ್ಮ್ ಹ್ಮ್ ನಾನು ಯಂತ್ರತಂತ್ರ ಮಂತ್ರಗಳಿಂದನ್ನ ಬೇರೆಯವರ ಕೈಕಾಲನ್ನ ಬೀಳಿಸ್ತಾ ಇದ್ದೆ. ಆದ್ರೆ ಇವತ್ತು ನನ್ನ ಕೈಕಾಲೇ ಬಿದ್ದೋಗಿದೆ, ಎತ್ತಕ್ಕಾಗ್ತಾ ಇಲ್ಲ. ನನಗೆ ಗೊತ್ತು ಇದನ್ನ ನಾನೇ ಮಾಡ್ಕೊಂಡಿರೋದು ಅಂತ, ಆದ್ರೆ ಅನುಭವಿಸಕ್ಕಾಗ್ತಾ ಇಲ್ವೇ. ಇಲ್ಲಿ ಯಾರೋ ದೇವರಂತ ಮನುಷ್ಯರಿದ್ದಾರಂತೆ, ಅವರಿಂದ ಪರಿಹಾರ ಸಿಗ್ಬೋದು, ನೋಡೋಣ.
ಏಯ್ ಬಿಡ್ರೋ ದಾರಿ. ಅಯ್ಯೋ ಭಗವಂತ, ನಮ್ನ ಹೆಂಗ್ ಹೆಣ್ಣು ಮಾಡ್ಲಿಲ್ಲ, ಗಂಡು ಗಂಡು ಮಾಡ್ಲಿಲ್ಲ, ಸಾಕಾಗೋಗ್ಬಿಟ್ಟೈತೆ ಜೀವನ. ನಳ್ಳಿ ನಳ್ಳಿ ಸಾಕಾಗೋಗ್ಬಿಟ್ಟೈತೆ, ನೇಣನಾರು ಹಾಕಬಿಡೋಣ ಅನ್ನಿಸ್ತೈತೆ. ಅಯ್ಯೋ ಸುಮ್ಕಿರ, ಅದ್ಯಾರೋ ಗುರುಗಳಿದಾರಂತೆ ಅಪ್ಪವ್ರು, ಅವ್ರು ಏನಾರು ಮಾಡಿರಂತ ನೋಡುಮ.
ಫ್ಯಾಕ್ಟ್ರಿ ಮಾಡಿದೆ, ಟ್ರಾವೆಲ್ಸ್ ಮಾಡಿದೆ, ಫೈನಾನ್ಸ್ ಮಾಡಿದೆ. ಹಾಳಾದ್ದು ಹೋಗ್ಲಿ ಅಂತ ಯಾರೋ ಹೇಳಿದ್ರು ಅಂತ ಸಿಮೆಂಟು ಡೀಲರ್ಶಿಪ್ ತಗೊಂಡೆ. ಮನೆಗಳಿಗೆ ತಲುಪ್ಸೋಣ ಅಂತ ಎರಡು ವೆಹಿಕಲ್ಗಳು ಮಾಡಿದೆ. ಏನು ಮಾಡಿದ್ರೂ ಸಕ್ಸಸ್ ಆಗೋಕ್ಕಾಗಲಿಲ್ಲ. ಒತ್ತಡಗಳು ಜಾಸ್ತಿನೇ ಆಯಿತು. ಸಾಲದ ಕಮಿಟ್ಮೆಂಟು ಅದನ್ನು ತೀರ್ಸೋಕ್ಕಾಗದ ರೀತಿ ಆಯಿತು. ಹಾಗಾಗಿ ತಿರುಗ್ತಾ ಇತ್ತು ಹಾಳಾದ ಚೆಕ್ ಬುಕ್ ಸಾಲದ ಜೀವನ ಯಾಕೆ ಬೇಕಿದು? ಯಾರೋ ಇಲ್ಲಿ ಸ್ವಾಮಿಗಳಿದಾರಂತೆ, ನನ್ನ ಜೀವನನ ಶಿಫ್ಟ್ ಮಾಡ್ತಾರೆ ಅಂತ ನಂಬಿ ಬಂದಿದ್ದೀನಿ.
5 ವರ್ಷದಿಂದ ಕೆನಡಾ ಹೋಗೋಣ ಅಂತ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ, ಆದ್ರೆ ಯಾವುದು ಯಶಸ್ಸು ಸಿಗ್ತಾ ಇಲ್ಲ. ಇನ್ನೊಂದ್ ಕಡೆ PICU fellowship exam ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಕ್ಲಿನಿಕ್ ಮಾಡೋಣ ಅಂದ್ರೆ ಅದು ಕೂಡ ಆಗ್ತಾ ಇಲ್ಲ. ನಾನೊಂದ್ ಕಡೆ ಇದ್ದೀನಿ, ನನ್ನ ಹೆಂಡತಿ ಮಕ್ಕಳು ಇನ್ನೊಂದ್ ಕಡೆ ಇದ್ದಾರೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮನೇಲಿ ಬೇರೆ ತುಂಬಾ ಬೈತಾ ಇದ್ದಾರೆ. ಜೀವನದಲ್ಲಿ ತುಂಬಾ ಫ್ರಸ್ಟ್ರೇಟ್ ಆಗಿದ್ದೀನಿ. ಗುರುನಾಥ್ ಇದ್ದಾರೆಂದು ಲಾಸ್ಟ್ ಚಾನ್ಸ್ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಏನಾಗ್ತದೆ.
ಏಯ್ ರಾಜ, ಬಾ, ನಮ್ದು ಅದೇ, ಸುಮ್ಕೆ ಕೂತ್ಕೊ.
ಅಣ್ಣನ್ಗೆ ಜೈ, ಅಣ್ಣನ್ಗೆ ಜೈ, ಅಣ್ಣನ್ಗೆ ಜೈ.
ಏಯ್ ಸುಮ್ಮನಿರ ಸುಮ್ಮನಿರ, ಇಲ್ಲೆಲ್ಲ ಅವು ಬೇಡ, ನಾವು ಬಂದಿರೋ ಜಾಗ ಅದಲ್ಲ, ಸುಮ್ಮನಿರಿ ಸುಮ್ಮನಿರಿ. ಹಾಳಾದ ರಾಜಕೀಯ ರಾಜಕೀಯ ಅಂತ ಅನ್ಕೊಂಡು ಮಾಡಬಾರ್ದೆಲ್ಲ ಮಾಡ್ಬಿಟ್ಟಿದ್ದೀನಿ. ಇಲ್ಲೊಬ್ರು ಗುರುಗಳು ಬೇರೆ ಇದೆ, ಭೇಟಿ ಮಾಡುವಂತ ಬಂದಿದ್ದೀನಿ. ಅವರು ಜನಗಳ ಮುಂದ್ಗಡೆ ಇದ್ದಕ್ಕಿದ್ದಂಗೆ ನೇರವಾಗಿ ಉಗಿತಾ ಕೂತಿದಾರಂತೆ. ಏನು ಮಾಡೋಕ್ಕಾಗಲ್ಲ, ಮಾಡಬಾರ್ದು ಅದು ಮಾಡಿದ್ಮೇಲೆ ಒಪ್ಕೋಕೆ ನಾನು ಶರಣಾಗಿದ್ದೀನಿ. ರಾಜಕೀಯ ಎಲೆಕ್ಷನ್ ಬೇರೆ ಬಂತು, ಸರ್ಕಾರ ಬೇರೆ ರಚನೆ ಮಾಡಬೇಕು. ಆ ಎಲೆಕ್ಷನ್ ಎಲ್ಲ ಅಷ್ಟೊಂದು ಅಷ್ಟು ಖರ್ಚಾಯ್ತು, ಈ ಎಲೆಕ್ಷನ್ ಇಷ್ಟು ಖರ್ಚು ಮಾಡಿದೆ, ಏನು ಉಪಯೋಗ ಬರ್ಲಿಲ್ಲ. ನಾನು ಎಲ್ಲಾ ದೇವಸ್ಥಾನಗಳನ್ನ ಸುತ್ತಾಡ್ಕೊ ಬಂದೆ, ಯಾವುದು ಉಪಯೋಗಕ್ಕಂತೂ ಬಂದೇ ಇಲ್ಲ. ಇಲ್ಲಿ ಕಡೆದಾಗಿ ಗುರುಗಳಿದ್ದಾರೆ ಅಂತ ಬಂದಿದ್ದೀನಿ, ಅವ್ರ ಪಾದ ಶರಣ ಆಯ್ತೀನಿ. ಮುಂದೆ ಏನಾಗುತ್ತೆ ನೋಡೋಣ.
ಅವ್ರ ಹತ್ರ ಹೋದೆ, ಇವ್ರ ಹತ್ರ ಹೋದೆ, ಯಾರ ಹತ್ರ ಹೋದ್ರು ನನ್ನ ಸಮಸ್ಯೆ ಬಗೆಹರಿದಿಲ್ವಲ್ಲಪ್ಪ ಭಗವಂತ. ನನ್ನ ಮಾನಸಿಕ ನೆಮ್ಮದಿನೇ ಇಲ್ಲ. ನನ್ನ ಮನಸ್ಸೇ ನನಗ್ ಶತ್ರು ಆಗ್ಬಿಟ್ಟಿದೆ ಅಮ್ಮ. ಮಂಡಿ ನೋವು, ನರಗಳ ವೀಕ್ನೆಸ್ಸು ಎಲ್ಲಾದ್ರಿಂದ ನನಗೆಲ್ಲೂ ಇಲ್ಲ. ಎಲ್ಲಾ ದೇವ್ರ ಕಡೆನೂ ಹೋದೆ, ಎಲ್ಲೂ ಗುಣ ಆಗ್ಲಿಲ್ಲ. ಆದ್ರೆ ಯಾರೋ ಇಲ್ಲೊಬ್ರು ಗುರುಗಳಿದ್ದಾರೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೀನಿ. ಆ ಗುರುಗಳಿಂದ, ಆ ಗುರು ಕೃಪೆಯಿಂದ ಒಳ್ಳೇದಾಗ್ಲಿ.
ಶರಣದಾಸರ ಆಗಮನ.
ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಅರಿಯಾದ ಮನುಜರು ಅವರೇನೋ ಬಲ್ಲರು, ಪರಕ್ಕೆ ಪರತರವಾದ ಪರವಸ್ತು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪ ಅದರೊಳಗಾಗಿ ತುಪ್ಪ ಕೂಡುವುದೇ ಮರಳಿ ಹಾಲಿನೋಳು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪ ಅದರೊಳಗಾಗಿ ತುಪ್ಪ ಕೂಡುವುದೇ ಮರಳಿ ಹಾಲಿನೋಳು. ನಿಷ್ಪತ್ತಿ ನಿಜ ರೂಪನಾದಂಥ ಪುರುಷನು, ನಿಷ್ಪತ್ತಿ ನಿಜ ರೂಪನಾದಂಥ ಪುರುಷನು, ಅಪ್ಪಿ ಸಂಸಾರಕ್ಕೆ ಒಳಗಾದನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ನದಿಯು ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತ ಹೋಗುವುದೇ ಹುಟ್ಟಿದೆಡೆಗೆ. ನದಿಯು ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತ ಹೋಗುವುದೇ ಹುಟ್ಟಿದೆಡೆಗೆ. ಸರಮಾಲ ಸುಜ್ಞಾನಿ ಮಾಡಲು ಸದಮಾನಸು ಜ್ಞಾನಿ ಪ್ರಪಂಚ ಮಾಡಲು ಅದರೊಳು ಕೂಡಿದನು ಬೆರೆಯನು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು. ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ಅತ್ಯಂತ ಆನಂದ ಪರಿಪೂರ್ಣನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಗರುಡನ ಮಂತ್ರವನು ಕಲಿತಿರುವಾತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಗರುಡನ ಮಂತ್ರವನು ಕಲಿತಿರುವಾತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಪರಿಪರಿ ವಿಷಯಗಳ್ ಮುಳುಗಾಡಿದರಾತಗೆ, ಪರಿಪರಿ ವಿಷಯಗಳ್ ಮುಳುಗಾಡಿದರಾತಗೆ, ಧರ್ಮ ಕರ್ಮಗಳಿಂದ ಆಗುವುದೇನು? ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನು? ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನು? ಜ್ಯೋತಿ ಪ್ರಕಾಶನಮ್ಮ ಕೂಡಲೂರೇಶನು, ಜ್ಯೋತಿ ಪ್ರಕಾಶನಮ್ಮ ಕೂಡಲೂರೇಶನು, ದಾತ ಪ್ರಖ್ಯಾತನು ಅವಧೂತನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಅರಿಯಾದ ಮನುಜರು ಅವರೇನು ಬಲ್ಲರು, ಪರಕ್ಕೆ ಪರತರವಾದ ಪರವಸ್ತು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆವವನು ನರನೆನ್ನಲು ಬೇಡ ಅವ ಪರಮಾತ್ಮನು.